ಹಾಯ್ ಫ್ರೆಂಡ್ಸ್, ನಾನಿವತ್ತು ಪುದೀನ ಸೊಪ್ಪು ಪಲಾವ್ ಮಾಡ್ತಾಯಿದ್ದೀನಿ. ಪುದೀನ ಸೊಪ್ಪು ಪಲಾವ್ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಪುದೀನ ಸೊಪ್ಪಿಗೆ ನಾನು ಏನೇನು ಹಾಕೋತಾ ಇದ್ದೀನಿ, ಹೆಂಗೆ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಪುದೀನ ಸೊಪ್ಪನ್ನು ಮತ್ತು ಅದಕ್ಕೆ ಚೆನ್ನಾಗಿ ತೊಳ್ಕೊಬೇಕು. ಅದನ್ನು ಸೊಪ್ಪನ್ನು ತೊಳ್ಕೊಂಡಾದಮೇಲೆ ನಾನು ಎಣ್ಣೆಲಿ ಫ್ರೈ ಮಾಡಿ ಇವಾಗ ಅದನ್ನು ರುಬ್ಕೊತಾ ಇದ್ದೀನಿ. ನುಣ್ಣಗೆ ರುಬ್ಕೊಬರಬೇಕು. ಹಾಗೆ ನಾನು ಸ್ವಲ್ಪನ ಹಸಿ ಸೊಪ್ಪನ್ನೇ ಹಾಕೋತಾ ಇದ್ದೀನಿ, ಅಂದರೆ ರುಬ್ತಾ ಇಲ್ಲ, ಅದನ್ನು ಹಾಗೇ ಡೈರೆಕ್ಟಾಗೇ ಹಾಕ್ಕೊಳ್ಳೋಣ. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ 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 ಸ್ಪೈಸಿ ಐಟಮ್ಸನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಾದಮೇಲೆ ಒಂದು ಪಲಾವ್ ಎಲೆನ ಹಾಕ್ಕೊಳ್ಳೋಣ, ಸಖತ್ತಾಗಿರುತ್ತೆ. ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡೋಣ. ಫ್ರೈ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ನಾನು ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಅದು ನೀಟಾಗಿ ಅಂದರೆ ಕಂದು ಬಣ್ಣ ಬರೋವರೆಗೂ ಬೇಯಿಸಬೇಕು ಅಂತ ಏನಿಲ್ಲ, ಮಾಮೂಲಿ ಸ್ವಲ್ಪ ಬೆಂದರೆ ಸಾಕು. ಅದನ್ನು ಬೇಯಿಸ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು, ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಿತು ಅಂದಮೇಲೆ ನಾನು ಸ್ವಲ್ಪ ಕಸೂರಿ ಮೇಥಿನ ಹಾಕೋತಾ ಇದ್ದೀನಿ. ಕಸೂರಿ ಮೇಥಿನ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಅರಿಶಿನ ಪುಡಿ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಒಂದು ಟೊಮೊಟೊ, ಒಂದು ಎರಡು ಟೊಮೊಟೊನ ನಾನು ದಪ್ಪ ದಪ್ಪ ಟೊಮೊಟೊನ ಎರಡು ಟೊಮೊಟೊನ ಹಾಕೋತಾ ಇದ್ದೀನಿ. ಆ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯೋ ಥರನೇ ಫ್ರೈ ಫ್ರೈ ಮಾಡ್ಕೋಬೇಕು. ಅದು ಬೆಂದ ಮೇಲೆ ಚೆನ್ನಾಗಿರುತ್ತೆ ನೋಡಿ. ಈಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕಾದಮೇಲೆ ನಾನೀಗ ಬಟಾಣಿ ಹಾಕ್ಕೊತಾ ಇದ್ದೀನಿ. ಬಟಾಣಿನ ಬೇಯಿಸ್ಕೊಳ್ಳೋಣ. ಬಟಾಣಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬಟಾಣಿ ಫ್ರೈ ಮಾಡಿ ಬೇಯಿಸಿದ ಮೇಲೆ ಇದಕ್ಕೆ ನಾನು ಪುದೀನ ಸೊಪ್ಪನ್ನ ನಾನು ಫ್ರೈ ಮಾಡಿದ್ನಲ್ಲ, ಅದು ಬೇಯಿಸಿ ಅಂದರೆ ಫ್ರೈ ಮಾಡಿ ಈಗ ಅದನ್ನು ನಾನು ಪುದೀನ ಸೊಪ್ಪನ್ನು ಮಿಕ್ಸಿಲಿ ರುಬ್ಕೊಂಡು ತೊಗೊಂಡು ಬಂದು ಈಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನು ಧನಿಯಾ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಧನಿಯಾ ಪೌಡ್ರ್ ಆದಮೇಲೆ ಖಾರದ ಪುಡಿ ಒಂದುವರೆ ಸ್ಪೂನ್ನ ಹಾಕ್ಕೊಳ್ಳೋಣ. ಒಂದುವರೆ ಸ್ಪೂನ್ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಎಲ್ಲ ಕರೆಕ್ಟಾಗಿ ಹೋಗಿದೆ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದಮೇಲೆ ನಾವು ಇದಕ್ಕೆ ಕಾಯಿಸಿರೋ ಬಿಸಿನೀರನ್ನ ನಾನು ಹಾಕ್ಕೊತೀನಿ. ನಿಮಗೆ ಇನ್ನೊಂದು ಏನು ಅಂದರೆ ಬಿಸಿನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಗನೆ ಕುಕ್ಕಾಗುತ್ತೆ. ಮತ್ತು ಇದನ್ನು ಚೆನ್ನಾಗಿ ನಾವು ಮಸಾಲೆನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಪುದೀನ ಸೊಪ್ಪು ಅಂತಂದರೆ ಪುದೀನ ಸೊಪ್ಪಲ್ಲಿ ಏನು ಆ ಥರ ಸ್ಮೆಲ್ ಬರಲ್ಲ. ನೀವು ಅನ್ಕೋಬೋದು ಪುದೀನ ಸ್ಮೆಲ್ಲೇ ಬರ್ಬೋದಲ್ವಾ ಅಂತ ಅನ್ಕೋಬೋದು. ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಹಾಕ್ಕೊಳ್ಳೋಣ ಸ್ವಲ್ಪ. ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕೆಲವರು ಹಸಿ ಸೊಪ್ಪನ್ನೇ ರುಬ್ತಾರೆ, ಆಗ ಗ್ರೀನ್ ಕಲರಾಗಿ ಕಾಣಿಸುತ್ತೆ. ಕೆಲ ಅಂದರೆ ಪುದೀನ ಸ್ಮೆಲ್ಲೇ ಬರುತ್ತೆ, ಇಷ್ಟ ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಇಲ್ಲ ನಮಗೇನು ಆ ಥರ ಅನಿಸಲ್ಲ ಅನ್ನೋರು ಡೈರೆಕ್ಟಾಗೇ ಹಸಿ ಹಸಿ ಸೊಪ್ಪನ್ನೇ ಮಿಕ್ಸಿಲಿ ರುಬ್ಬಿ ಹಾಕ್ಕೊಳ್ಳಿ. ಮತ್ತು ನಾವೀಗ ಅಕ್ಕಿ ತೊಗೊಂಡಿದ್ದೀನಿ, ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ನಾಲ್ಕೂವರೆ ಲೋಟ ನೀರನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀವು ಮಾಡ್ಕೋಬೋದು, ಕರೆಕ್ಟಾಗಿ ಸೂಪರಾಗಿ ಆಗುತ್ತೆ ನೋಡಿ. ಇವಾಗ ಇದಕ್ಕೆ ಬಿಸಿನೀರನ್ನ, ಕಾಯಿಸಿರೋ ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಇಡೀ ಸಕ್ಕತ್ತಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಾನು ಸಾರಿ, ನಾನು ಮರ್ತೋಗ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿಟ್ಟಿದ್ದೆ ರೈಸ್ನ. ಆಮೇಲೆ ನೆನಪಾಯಿತು, ಓ ನಾನು ತೋರಿಸೇ ಇಲ್ವಲ್ಲ ಅಂತ ಲಾಸ್ಟಲ್ಲಿ ರೈಸನ್ನು, ರೈಸ್ ಹೇಗಾಗಿದೆ ಅನ್ನೋದನ್ನ ತೋರಿಸಿಲ್ದೇ ಹಾಟ್ ಬಾಕ್ಸ್ ಹಾಕಿಟ್ಟಿದ್ದೆ. ಹಾಗಾಗಿ ಮತ್ತೆ ಇನ್ನೊಂದು ಸಲ ತೋರಿಸ್ದೆ. ಅದಕ್ಕಾಗಿ ಮೇಲ್ಗಡೆ ಈ ಥರ ಕಾಣಿಸ್ತಾ ಇದೆ ನೋಡಿ.